ನೋಡಿರಿ, ಇವು ಅಳ್ಳಿನ ಜೋಳ. ಒಂದು ಕಪ್ ಅಳ್ಳಿನ ಜೋಳದೊಳಗೆ ನಾನು ಅಳ್ಳು ಹುರ್ಕೊತೀನಿ. ಅವು ಎಷ್ಟು ಬರ್ತಾವೆ ನೋಡಿರಿ. ನಾವು ಉತ್ತರ ಕರ್ನಾಟಕದೊಳಗೆ ಪಂಚಮಿ ಹಬ್ಬಕ್ಕಂಥೇಳಿ ಮಾಡ್ತೀವಿ ರೀ ಅಳ್ಳನ್ನು. ನೋಡಿರಿ, ಈ ಒಂದು ಕಪ್ ಅಳ್ಳಿನ ಜೋಳದೊಳಗೆ ನಾವು ಇಷ್ಟು ಅಳ್ಳು ಹುರ್ಕೊಂಡೇನಿ ನೋಡಿರಿ. ಬರ್ರಿ, ಅಳ್ಳಿನ ಜೋಳ ತೊಗೊಂಡು ಅಳ್ಳು ಹೆಂಗೆ ಹುರ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ವಿಡಿಯೋನ ನೋಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಪಂಚಮಿ ಹಬ್ಬಕ್ಕೆ ನಾವು ಅಳ್ಳು ಹುರಿಯಾಕತ್ತೀವಿ. ಇವು ಅಳ್ಳಿನ ಜೋಳ ರೀ, ಮಾರ್ಕೆಟ್ನ್ಯಾಗ ಸಿಗ್ತಾವೆ. ಇವನ್ನ ಅಳ್ಳು ಹುರ್ಕೋಬೇಕ್ರಿ. ಈಗ ಇದನ್ನು ಹೆಂಗೆ ಹುರ್ಕೊಳ್ಳೋದಂತ ನೋಡ್ಕೊಂಬರೋಣ ಭಾಳ ಅಂದ್ರೆ ಭಾಳ ಚಂದ ಬರ್ತಾವೆ ರೀ ಇವು. ನೋಡಿರಿ, ಗ್ಯಾಸ್ ಮ್ಯಾಗ ನಾನು ಇದು ಪಾತ್ರೆ ಇಟ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಹಾಕ್ಕೊತೀನಿ ರೀ. ಇಷ್ಟ ಸಾಕ್ರಿ. ಇಷ್ಟಿಷ್ಟ ಹಾಕ್ಕೊಂಡು ಹುರ್ಕೊಳ್ಳೋಣ ರೀ ಇವನ್ನ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಳ್ಳೋಣ. ಹಿಂಗೆ ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಹುರಿಬೇಕ್ರಿ ಇವನ್ನ. ನೋಡಿರಿ, ಚಮಚಲೆ ಹುರ್ಕೊಳ್ಳೋಕಿನ್ನ ಹಿಂಗೆ ಕಾಟನ್ ಅರ್ಬಿ ತೊಗೊಂಡು ಹುರ್ಕೋಬೇಕ್ರಿ. ಭಾಳ ಚಂದ ಬರ್ತಾವೆ ರೀ. ಹಿಂಗೆ ಸ್ವಲ್ಪ ಕೈ ಆಡಿಸ್ಬೇಕ್ರಿ. ಚಟಪಟ ಚಟಪಟ ಅಂತವ್ರಿ ಈಗ ಅವು. ಹಂಗೆ ನೋಡಿರಿ ಯಾವ ಥರ ಬರ್ತಾವೆ ನೋಡಿರಿ. ಈ ಥರ ಚಟಪಟ ಸಿಡಿತಾವು. ತುಂಬಾಗ ಹಿಂಗೆ ಅರ್ಬಿ ಹಾಕಿ ಚಂದಾಗೆ ಹುರ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ ಜೋಳನ. ಭಾಳ ಹಾಕಿದ್ರೆ ಈ ಥರ ಸಿಡಿತಾವೆ ನೋಡಿರಿ. ಈ ಥರ ಅಳ್ಳಿನ ಜೋಳ ಹಾಕಿದ್ರೆ ಈ ಥರ ಅಳ್ಳು ರೆಡಿ ಆಕ್ಕವು ನೋಡಿರಿ. ತುಂಬಾಗ ಅರ್ಬಿ ಹಾಕಿ ಇದನ್ನು ಮಾಡ್ಬೇಕ್ರಿ. ಈಗ ಇವನ್ನ ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ ರೀ. ಮತ್ತು ಇನ್ನೊಂದು ಸ್ವಲ್ಪ ಮಾಡಿ ತೋರಿಸ್ತೇನೆ ರೀ. ಸ್ವಲ್ಪ ಸ್ವಲ್ಪ ಹಾಕೋರಿ. ಇವು ಮಾರ್ಕೆಟ್ನಾಗ ಸಿಗ್ತಾವೆ ರೀ ಜೋಳ. ಇವನ್ನ ಸ್ವಲ್ಪ ಅರ್ಬಿಲೇನ ಹಿಂಗೆ ಕೈ ಆಡಿಸಿ ಕೈ ಆಡಿಸಿ ಹುರಿಬೇಕ್ರಿ. ನಾವು ಚಮಚಲೆ ಮಾಡಿದ್ರೆ ಅವು ಸರಿ ಬರೋದಿಲ್ಲ. ಹಿಂಗೆ ಚಂದಾಗ ಸಣ್ಣಗೆ ಹುರ್ಕೊಂತ ಇರ್ಬೇಕು. ತಾವು ಚಟಪಟ ಅಂತವೆ ನೋಡ್ರಿ ಅವು. ನೋಡಿರಿ, ಈಗ ಚಟಪಟ ಅನ್ನಕ್ಕೆ ಚಲೋ ಮಾಡ್ಯಾವು ನೋಡಿರಿ. ಈ ಥರ ಸಿಡಿತಾವೆ. ಈಗ ಅರ್ಬಿ ತುಂಬಾಗ ಹಾಕಿ ಹುರಿದ್ರೆ ಕಡೆಯಲ್ಲೇ ಬರೋದಿಲ್ಲ ರೀ ಅವು. ಇಲ್ಲೇ ಅರ್ಬಿ ಒಳಗನ ಹುರ್ಕೊತಾವೆ ನೋಡಿರಿ. ನೋಡ್ಬೋದು ನೀವು ನೋಡಿರಿ. ಈಗ ತುಂಬಾಗ ಅರ್ಬಿ ಮುಚ್ಚೆ ಹುರೇನ್ರಿ ಇವನ್ನ. ಹೊರಗೆ ಭಾಳ ಸಿಡಿತಾವ್ರಿ ಅವು. ಅರ್ಬಿ ಹಾಕಲಿಲ್ಲ ಅಂದ್ರೆ ಎಲ್ಲ ಕಡೆಯಲ್ಲೇ ಚೆಲ್ಲಿ ಬಿಡ್ತಾವೆ. ಹಿಂಗೆ ತುಂಬಾಗ ಅರ್ಬಿ ಹಾಕಿ ಹುರಿಬೇಕ್ರಿ. ನೋಡಿರಿ, ಇಷ್ಟು ಅಳ್ಳು ಹುರಿದೇನೆ ನೋಡಿರಿ. ನಾನು ತೊಗೊಂಡಿದ್ದೆ ಈ ಕಪ್ಪಿಲೆ ಒಂದು ಕಪ್ ತೊಗೊಂಡಿದ್ದೆ ಜೋಳನ. ಇಷ್ಟು ಅಳ್ಳು ಬಂದು ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ ರೀ ಇವು. ನೀವು ಇದನ್ನು ಒಗ್ಗರಣೆನ ಹಾಕ್ಕೊಂಡು ತಿನ್ಬೋದು. ಅವಲಕ್ಕಿ ಥರ ಇದಕ್ಕೆ ಒಗ್ಗರಣೆನ ಹಾಕ್ಕೋಬೋದು, ಹಂಗನ ತಿನ್ಬೋದು ರೀ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ ರೀ ಇವು. ನಾವು ಪಂಚಮಿಗೆ ಅಂತೇಳಿ ಉತ್ತರ ಕರ್ನಾಟಕದೊಳಗೆ ಮಾಡ್ತೀವಿ ರೀ ಇದನ್ನು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡೋಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.